Kathegochi YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ವಿಕ್ರಮಾದಿತ್ಯ ಮತ್ತು ಬೇತಾಳ. ಪೂರ್ವಕಾಲದಲ್ಲಿ ಉಜ್ಜಯಿನಿ ನಗರವನ್ನು ವಿಕ್ರಮಾದಿತ್ಯ ಎಂಬ ರಾಜನು ಆಳುತ್ತಿದ್ದನು. ಅವನು ಪರಾಕ್ರಮಿಯೂ ದಯಾವಂತನೂ ಧೈರ್ಯವಂತನೂ ಆಗಿದ್ದನು. ಅವನ ಆಡಳಿತದಲ್ಲಿ ಪ್ರಜೆಗಳು ಯಾವ ಕೊರತೆಯೂ ಇಲ್ಲದೆ ಬದುಕುತ್ತಿದ್ದರು. ದೇಹಿ ಎಂದು ಬಂದವರನ್ನು ಅವನು ಬರೀ ಕೈಯಲ್ಲಿ ಎಂದೂ ಕಳಿಸುತ್ತಿರಲಿಲ್ಲ. ಒಂದು ದಿನ ರಾಜನು ಮಂತ್ರಿ, ಸಾಮಂತ, ರಾಜ ಪುರೋಹಿತರೊಂದಿಗೆ ಮಾತನಾಡುತ್ತಾ ಆಸ್ಥಾನದಲ್ಲಿ ಕುಳಿತುಕೊಂಡಿರುವಾಗ ಅಲ್ಲಿಗೆ ಓರ್ವ ಸನ್ಯಾಸಿಯು ಬಂದ. ಅವನ ಕೈಯಲ್ಲಿ ಒಂದು ಪಕ್ವವಾದ ಹಣ್ಣಿತ್ತು. ಅವನು ನೇರವಾಗಿ ರಾಜನ ಬಳಿಗೆ ಹೋಗಿ ಅದನ್ನು ಕೊಟ್ಟು ಮೌನವಾಗಿ ಹಿಂತಿರುಗಿದನು. ರಾಜನು ಅವನ ಗಾಂಭೀರ್ಯವನ್ನು ನೋಡಿ ಮೂಕ ವಿಸ್ಮಿತನಾದನು. ಸನ್ಯಾಸಿಯೊಂದಿಗೆ ಮಾತನಾಡಬೇಕೆಂಬ ಬಯಕೆಯಾದರೂ ಏನೂ ಮಾತನಾಡದೆ ಸೇವಕನನ್ನು ಕರೆದು ಹಣ್ಣನ್ನು ಒಂದು ಕೋಣೆಯಲ್ಲಿ ಭದ್ರವಾಗಿ ಇಡಲು ಹೇಳಿದನು. ಮರುದಿನ ರಾಜಸಭೆ ಸೇರಿದಾಗ ಸನ್ಯಾಸಿ ಅಲ್ಲಿಗೆ ಮತ್ತೆ ಬಂದನು. ಹಿಂದಿನ ದಿನದಂತೆ ಅವನ ಕೈಯಲ್ಲಿ ಒಂದು ಹಣ್ಣಿತ್ತು. ಅದನ್ನು ಅವನು ರಾಜನಿಗೆ ಕೊಟ್ಟು ಏನೂ ಮಾತನಾಡದೆ ಅಲ್ಲಿಂದ ನಿರ್ಗಮಿಸಿದನು. ಹೀಗೆ ಹಲವಾರು ದಿನಗಳ ಕಾಲ ನಡೆಯಿತು. ಒಂದು ದಿನ ಅವನು ಹಣ್ಣು ಕೊಟ್ಟು ಹೋದ ಸ್ವಲ್ಪ ಹೊತ್ತಿನಲ್ಲಿಯೇ ಅಲ್ಲಿಗೆ ಒಂದು ಕೋತಿ ಬಂದು ರಾಜನ ಕೈಯಿಂದ ಹಣ್ಣನ್ನು ಕಿತ್ತುಕೊಂಡು ತಿನ್ನತೊಡಗಿತು. ಆಗ ಆ ಹಣ್ಣಿನಿಂದ ಒಂದು ಬೆಲೆಬಾಳುವ ರತ್ನವು ಕೆಳಗೆ ಉರುಳಿ ಮಿರಮಿರನೆ ಮಿನುಗತೊಡಗಿತು. ರಾಜನು ಅದನ್ನು ನೋಡಿ ಆಶ್ಚರ್ಯಚಕಿತನಾಗಿ ಸೇವಕನಿಗೆ ಸನ್ಯಾಸಿಯು ಈ ಹಿಂದೆ ಕೊಟ್ಟಿದ್ದ ಹಣ್ಣುಗಳನ್ನು ತರಲು ಹೇಳಿದನು. ಸೇವಕನು ಕೋಣೆಗೆ ಹೋಗಿ ಹಣ್ಣುಗಳನ್ನು ತಂದು ರಾಜನ ಮುಂದಿಟ್ಟನು. ರಾಜನು ಅವುಗಳನ್ನು ಚೂರಿಯಿಂದ ಕತ್ತರಿಸಿ ನೋಡಿದಾಗ ಪ್ರತಿಯೊಂದು ಹಣ್ಣಿನಲ್ಲೂ ಒಂದೊಂದು ರತ್ನವಿದ್ದಿತ್ತು. ಮರುದಿನ ಸನ್ಯಾಸಿ ಎಂದಿನಂತೆ ರಾಜಸಭೆಗೆ ಬಂದು ರಾಜನಿಗೊಂದು ಹಣ್ಣನ್ನು ಕೊಟ್ಟನು. ಆಗ ರಾಜ, ಪೂಜ್ಯರೇ, ನೀವು ಯಾರು? ದಿನವೂ ನನಗೆ ಒಂದೊಂದು ಹಣ್ಣನ್ನು ಏಕೆ ತಂದು ಕೊಡುತ್ತಿರುವಿರಿ ಎಂದು ಕೇಳಿದನು. ಅದಕ್ಕೆ ಸನ್ಯಾಸಿಯು, ರಾಜ, ನಾನೊಬ್ಬ ಸಾಧಕ. ಒಂದು ಮಂತ್ರವನ್ನು ಸಿದ್ಧಿ ಮಾಡಿಕೊಳ್ಳಲು ನನಗೆ ಧೈರ್ಯವಂತನು, ಸಾಹಸಿಯೋ ಪರಾಕ್ರಮಿಯೋ ಆದ ನಿನ್ನ ಸಹಾಯ ಬೇಕಾಗಿದೆ. ನಿನ್ನ ಒಲುಮೆಯನ್ನು ಗಳಿಸಲು ನಾನು ನಿನಗೆ ಹಣ್ಣುಗಳನ್ನು ತಂದುಕೊಡುತ್ತಿರುವುದು ಎಂದು ಹೇಳಿದನು. ವಿಕ್ರಮಾದಿತ್ಯನು, ಪೂಜ್ಯರೇ, ಖಂಡಿತವಾಗಿಯೂ ನಾನು ನಿಮಗೆ ಸಹಾಯವನ್ನು ಮಾಡುತ್ತೇನೆ, ದಯವಿಟ್ಟು ಅಪ್ಪಣೆ ಮಾಡಿ ಎಂದನು. ಅದನ್ನು ಕೇಳಿ ಸನ್ಯಾಸಿಯು ಆನಂದದಿಂದ, ರಾಜ, ಮುಂಬರುವ ಕೃಷ್ಣ ಚತುರ್ದಶಿಯ ರಾತ್ರಿ ಈ ನಗರದಲ್ಲಿರುವ ಸ್ಮಶಾನದ ಬಳಿಗೆ ನಾನು ಬರುತ್ತೇನೆ. ನೀನು ಅಲ್ಲಿಗೆ ಬಂದು ನನ್ನನ್ನು ಸಂಧಿಸು. ಆಗ ಮುಂದೆ ಮಾಡಬೇಕಾದ ಕೆಲಸವನ್ನು ಹೇಳುತ್ತೇನೆ ಎಂದು ಹೇಳಿ ತನ್ನ ದಾರಿಯನ್ನು ಹಿಡಿದು ಹೊರಟು ಹೋದನು. ಸನ್ಯಾಸಿಯು ಹೇಳಿದ ಕೃಷ್ಣ ಚತುರ್ದಶಿ ದಿನ ಬಂದಿತು. ಅಂದು ರಾತ್ರಿ ರಾಜ ವಿಕ್ರಮಾದಿತ್ಯ ಭೋಜನವನ್ನು ಸ್ವೀಕರಿಸಿ ಉಡುಪನ್ನು ಧರಿಸಿ ಸನ್ಯಾಸಿಯು ಹೇಳಿದ ಸ್ಮಶಾನದ ಬಳಿ ಹೋಗಿ ಅವನನ್ನು ಸಂಧಿಸಿದನು. ಸನ್ಯಾಸಿಯು ರಾಜನನ್ನು ನೋಡುತ್ತಾ, ರಾಜ, ಅಗೋ ಅಲ್ಲಿ ಕಾಣುತ್ತಿರುವ ಮರದಲ್ಲಿ ಒಂದು ಪುರುಷ ಶವವು ನೇತಾಡುತ್ತಿದೆ. ನೀನು ಮರವನ್ನೇರಿ ಆ ಶವವನ್ನು ಎತ್ತಿಕೊಂಡು ನಿನ್ನ ಭುಜದ ಮೇಲೆ ಹಾಕಿಕೊಂಡು ಮೌನವಾಗಿ ಮರದಿಂದ ಇಳಿದು ಅದನ್ನು ತಂದು ನನಗೆ ಒಪ್ಪಿಸು ಎಂದು ಹೇಳಿದನು. ರಾಜನು ಸನ್ಯಾಸಿಗೆ ವಂದಿಸಿ ದೂರದಲ್ಲಿ ಕಾಣುತ್ತಿರುವ ಮರದತ್ತ ಹೊರಟ.
ಸ್ಮಶಾನದಲ್ಲಿ ಹಲವಾರು ಚಿತೆಗಳು ಉರಿಯುತ್ತಿದ್ದವು. ಅಲ್ಲಲ್ಲಿ ತಲೆಬುರುಡೆಗಳು ಬಿದ್ದಿದ್ದವು. ಹಾವುಗಳು ಬುಸುಗುಟ್ಟುತ್ತಾ ಹರಿದಾಡುತ್ತಿದ್ದವು. ಗೂಬೆಗಳು ಕೂಗುತ್ತಿದ್ದವು. ರಾಜ ವಿಕ್ರಮಾದಿತ್ಯನು ಅದ್ಯಾವುದಕ್ಕೂ ಹೆದರದೆ ಮರವನ್ನು ಸಮೀಪಿಸಿ ತಲೆಯೆತ್ತಿ ನೋಡಿದನು. ಸನ್ಯಾಸಿಯು ಹೇಳಿದಂತೆ ಮರದಲ್ಲಿ ಶವವು ನೇತಾಡುತ್ತಿತ್ತು. ರಾಜನು ಮೌನವಾಗಿ ಮರವನ್ನು ಏರಿ ಶವವನ್ನು ಎರಡೂ ಕೈಯಿಂದ ಎತ್ತಿ ಕೆಳಗೆ ನೆಲದ ಮೇಲೆ ಎಸೆದನು. ಆಗ ಶವದಿಂದ ಒಂದು ರೋದನ ಹೊರಟಿತು. ಕೆಳಗೆ ಇಳಿದು ಬಂದ ವಿಕ್ರಮಾದಿತ್ಯನು ಶವವನ್ನು ಅಲುಗಾಡಿಸುತ್ತಾ, "ಏಟು ಬಿತ್ತೆ?" ಎಂದು ಕೇಳಿದನು. ಶವವು ರಾಜನನ್ನು ನೋಡಿ ಗಹಗಹಿಸಿ ನಕ್ಕಿತು. ಆಗ ರಾಜ ಈ ಶವದಲ್ಲಿ ಬೇತಾಳ ಸೇರಿಕೊಂಡಿರಬೇಕೆಂದುಕೊಂಡು ಅದನ್ನು ಎತ್ತಿಕೊಳ್ಳಲು ಹೋದನು. ಆಗ ಶವವು ರೊಯ್ಯನೆ ಮೇಲಕ್ಕೆ ಹಾರಿ ಮತ್ತೆ ಮರವನ್ನು ಸೇರಿ ನೇತಾಡತೊಡಗಿತು. ವಿಕ್ರಮಾದಿತ್ಯನು ಪುನಃ ಮರವನ್ನು ಹತ್ತಿ ಶವವನ್ನು ತೆಗೆದು ಬೆನ್ನ ಮೇಲೆ ಹಾಕಿಕೊಂಡು ಮೌನವಾಗಿ ಮರದಿಂದಿಳಿದು ಸನ್ಯಾಸಿಯತ್ತ ಹೊರಟನು.
ಇದು ಕತೆ ನಿಮಗೆ ಇಷ್ಟವಾದಲ್ಲಿ Kathegochi ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಹಾಗೂ ಶೇರ್ ಮಾಡಿ.